ಅಡ್ಡ ತೆಗಿಲ, ಉದ್ದ ತೆಗಿಲ. ಅಣ್ಣ, ಅಡ್ಡನು ತೆಗಿ ಒಂದೆರಡು, ಉದ್ದನು ತೆಗಿ.
Auto parts
ಹಾ, ಗೊತ್ತೇಳಿ.
station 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 sir ನಮಸ್ಕಾರ,
ಇದತ್ರ.
ನಮಸ್ತೆ ಸರ್, ನವೀನ್ ಕುಮಾರ್ ಅಂತ, ಮೆಣಸಿನಹಳ್ಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ತಮ್ಮ ಹೆಸರು? ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಸರ್, ಐನಗುಡಿ ಜಾತ್ರೆಗೆ ಎಷ್ಟು ದಿನದಿಂದ ಹಿಂದೆ ಬಂದ್ರಿ?
ಸರ್ ಈಗ ಎರಡು ದಿನ ಆಯ್ತು.
ಎರಡು ದಿನ ಆಯ್ತಾ? ಹೇಗೆ ಹೇಗೆ ಅನಿಸ್ತದೆ ಜಾತ್ರೆ?
ಜಾತ್ರೆ ಈ ಸರಿ ಎಲ್ಲ ವರ್ಷಕ್ಕಿಂತ ಈ ಸರಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಭಾರಿ ಜನಗಳು ಸೇರವ್ರೆ.
ಎಲ್ಲ ಫೆಸಿಲಿಟೀಸ್ ಎಲ್ಲ ಒದಗಿಸ್ತಾರಾ?
ಓ ಎಲ್ಲ ಚೆನ್ನಾಗಿದೆ, ನೀರಿನ ವ್ಯವಸ್ಥೆ ಗೀರಿನ ಎಲ್ಲ ಚೆನ್ನಾಗಿದೆ
ಓಕೆ, ಈಗ ನೀವು ಕರ್ಕೊಂಡು ಬಂದಿದ್ರಲ್ಲ, ಏನು ಅಲ್ಲಾಗಿದೆ ಸರ್ ಇದಕ್ಕೆ?
ಸರ್. ಇದು ಆರಲ್ಲಿ ಹೋರಿ, ಬೀಜದವ್ರಿ ಸರ್.
ಬೀಜದವ್ರೆ. ಏನು ರೇಟ್ ಚಾರ್ಜ್ ಮಾಡ್ತಿದ್ದೀರಾ?
ಈಗ ಮಾಮೂಲಿ ಐನೂರು ರೂಪಾಯಿ ಮಾಡಿದ್ದೀವಿ.
ಐನೂರು ರೂಪಾಯಿ ಮಾಡಿದ್ದೀರಾ? ಎರಡನೇ ಸರಿ ಬಂದರೆ ಫ್ರೀನಾ?
ಹಾಂ, ಫ್ರೀ
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ?
ಸರ್. ರವೆ ಬೂಸ, ಕಡಲೆ ಒಟ್ಟು, ಚಕ್ಕೆ ಒಟ್ಟು, ಹುಳ್ಳಿ ಕೊಡ್ತಾ ಇದೀವಿ, ಮೊಟ್ಟೆ ಇಷ್ಟೇ ಸರ್.
ಹಾಂ ಹಾಂ, ಅದು ಬಿಟ್ಟರೆ?
ಮಾಮೂಲಿ ಹುಲ್ಲಲ್ಲಿ ನೆಲ್ಲುಲ್ಲು, ಒಣಹುಲ್ಲು, ಹಸ್ರುಲ್ಲೆಲ್ಲ ಕೊಡ್ತೀವಿ
ಓಕೆ, ಏನಾದರೂ ಮಾರೋ ಪ್ಲ್ಯಾನ್ ಇದೆಯಾ ಇದು?
ಸರಿ. ಸರಿ ಚೇಂಜ್ ಮಾಡುವ ಅನ್ಕೊಂಡಿದ್ದೀವಿ, ನೋಡುವ.
ಓಕೆ, ಏನು ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದೂವರೆ ಹೇಳ್ತಾ ಇದೀವಿ ಸರ್,
ಹಾಂ, ಒಂದೂವರೆ. ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಒಂದ್ರ ಮೇಲೆ ಸರ್.
ಒಂದ್ರ ಮೇಲೆ. ನಂಬರ್ ಹೇಳ್ತೀರಾ ತಮ್ಮದು?
Seven three four nine six three five two five six.
Okay sir, thank you. ನೀವಿಲ್ಲಿ ನೋಡ್ತಾ ಇರ್ಬೋದು, ಐನಗುಡಿ ಜಾತ್ರೆಗೆ ಸುಮಾರು ಜನ ಒಂದು ಏರುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ಸದ್ಯಕ್ಕೆ ಈ ಒಂದು ಗೊಂತೆ ಏನಿದೆ, ಈ ಗೊಂತೆ ಒಳಗಡೆ ಹೋಗೋಣ.
ಎಲ್ಲನೂ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ಸರ್ ಮೋಹನ್ ಕುಮಾರ್ ಅಂತ.
ಮೋಹನ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ಸರ್ ನಾವಿಲ್ಲಿ ಅರೇಹಳ್ಳಿ, ಇಲ್ಲಿ ರಾಮನಗರ ಪಕ್ಕ.
ಅರೇಳಿ ಎಲ್ಲಿ ಬರುತ್ತೆ ಸರ್?
ನಮ್ಮ ಮಾವರ ಹೆಸರು ಚಿಕ್ಕತಮ್ಮಯ್ಯ ಅರೇಹಳ್ಳಿ ಅಂತ.
ರಾಮನಗರ ಪಕ್ಕ. ಓಕೆ, ಈ ಒಂದು ಜಾತ್ರೆಗೆ, ಅಯ್ಯನಗುಡಿ ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ದೀರಾ?
ಹಾಂ ಹಾಂ ಸರ್ ನಮ್ಮವೆಲ್ಲ ಐದು ಜೊತೆ ಐತೆ ಸರ್.
ಐದು ಜೊತೆ ಇದೆಯಾ?
ಹಾಂ ಹಾಂ ಸರ್ ಅಲ್ಲಾಗಿಲ್ಲ, ಇನ್ನೂ ಒಂದು ವರ್ಷದ ಕರುಗಳಿವು ಹಾಲಲ್ಲು.
ಈಗ ನಿಮ್ಮ ಪಕ್ಕ ಇದೆಯಲ್ಲ ಸರ್, ಏನೆಲ್ಲಾಗಿದೆ ಇದಕ್ಕೆ? ಅಂದರೆ ಹಾಲಲ್ಲ ಏನೇನು ಮೇವು ಹಾಕ್ತಾ ಇದ್ದೀರಾ ಸರ್?
ಸರ್ ನಾವು ಚಕ್ಕೆ ಬೂಸ, ರವೆ ಬೂಸ, ಹಾಲು,
ಹಾಂ, ಓಕೆ.
ಮುಸ್ಕಿನ ಜೋಳದ ನುಚ್ಚು ಸರ್ ಒಂದೊಂದು ಲೀಟ್ರ್ ಕೊಡ್ತೀವಿ ಒಂದೊಂದು ಟೈಮ್ಗೆ.
ಹಾಲು ಎಷ್ಟು ಲೀಟ್ರ್ ಕೊಡ್ತಾ ಇದ್ದೀರಾ? ಒಂದೊಂದು ಲೀಟ್ರ್ ಕೊಡ್ತಾ ಇದ್ದೀರಾ ಟೈಮು.
ಹಾಂ ಉಳುಮೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್.
ಉಳುಮೆ ಏನಾದ್ರು ಸ್ಟಾರ್ಟ್ ಮಾಡಿದ್ದೀರಾ? ಅಂದರೆ ಈಗ ಪ್ರಾಕ್ಟೀಸ್ ಏನಾದ್ರು ಕೊಡ್ತಾ ಇದ್ದೀರಾ?
ಇನ್ನ ಇನ್ನೂ ಏನು ಮಾಡಿಲ್ಲ, ಏನು ಮಾಡಿಲ್ಲ, ಏನು ಏನು ಮಾಡಿಲ್ಲ.
ಏನೂ ಮಾಡಿಲ್ಲ. ಚಿಕ್ಕದಾಗಿ ಗಾಡಿನೂ ಕಟ್ತಲ್ಲ, ಏನಿಲ್ಲ.
ಹಾಂ ಹಾಂ ಸರ್ ನಾವಿವು ಮೂರು ಮೂವತ್ತು ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್? ಮೂರು ಮೂವತ್ತು.
ಹಾಂ
ಫೈನಲ್ ಅಂದರೆ ಎಷ್ಟು ಹೇಳ್ತೀರಾ ಸರ್?
ಫೈನಲ್ಲು ಬಂದು ವ್ಯಾಪಾರ ಕುಂತ್ಕೊಂಡಾಗ ಹೇಳ್ತೀವಿ ಅಣ್ಣ.
ಫೈನಲ್ ಆಗಿ ಕುಂತ್ಕೊಂಡ್ರೆ ಹೇಳ್ತೀರಾ?
ಹಾಂ ಕುಂತ್ ಕುಂತ್ಕೊಂಡಾಗ ಹೇಳ್ತೀವಿ.
ಓಕೆ. ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ ಎಲ್ಲ ಚೆನ್ನಾಗಿದೆ ಅಣ್ಣ.
ಎಲ್ಲ ಚೆನ್ನಾಗಿದೆ.
ಹಾಂ
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
eight six one eight four five three six seven three.
ಹಾಂ ಹಾಂ Okay. ಇದು ಪಕ್ಕದಲ್ಲಿದು ನಿಮ್ಮದೇನಾ?
ಸರ್ ಇದು ನಮ್ಮದೇ ಸರ್. ಇದು ಹಾಂ ಸರ್ ಇದು ನಾಲ್ಕು ಲಕ್ಷ ಹೇಳ್ತಾ ಇದ್ದೀನಿ.
ಇದು ನಿಮ್ಮದೇನಾ? ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ? ನಾಲ್ಕು ಲಕ್ಷ.
ಹಾಂ ಹಾಂ ಇದು ಇನ್ನೂ ಒಂದು ಒಂಬತ್ತು ತಿಂಗಳು ಕರುಗಳಿವು.
ಇದು ಹಾಲಲ್ಲ, ಇದು ಒಂಬತ್ತು ತಿಂಗಳು.
ಇನ್ನು ಹಸುಗಳು ಮಗ್ಲಲ್ಲಿ ಇನ್ನೂ ಹಾಲು ಕುಡಿತಿದ್ದೋ.
ಹಾಂ,
ಒಂದೇ ಒಂದು ಒಂದೂವರೆ ತಿಂಗಳಾಗೈತೆ ಹಾಲು ಬಿಟ್ಕೊಂಡಿವು.
ಹಾಲು ಬಿಟ್ಟು ಒಂದು ಒಂದೂವರೆ ತಿಂಗಳು.
ಒಂದು ಒಂದೂವರೆ ತಿಂಗಳಾಗೈತೆ.
ಇದಕ್ಕೆ ನಾಲ್ಕು ಹೇಳ್ತಾ ಇದ್ದೀರಾ.
ನಾಲ್ಕು ಲಕ್ಷ ಹೇಳ್ತಾ ಇದ್ದೀನಿ.
ಇದಕ್ಕೂ ಅಷ್ಟೇ ಬಂದು ಕುತ್ಕೋಬೇಕು.
ಹಾಂ ಬಂದು ಕುಂತ್ಕೊಂಡಾಗ ಏನೋ ಹೆಚ್ಚು ಕಮ್ಮಿ ಕೊಡ್ತೀವಣ್ಣ, ಅಲ್ಲಿವರೆಗೂ ಇಲ್ಲ
ಅಲ್ಲಿವರೆಗೂ ಇಲ್ಲ. ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥ ಎತ್ತುಗಳೇನಾದ್ರು ಇದ್ದ ಇರುತ್ತೆ ನಿಮ್ಮ?
ಅಣ್ಣಮ್ಮ. ಈಗ ಒಂದು ಐದು ಜೊತೆ ಹಾಕೊಂಬಂದಿದ್ದು, ಐದು ಜೊತೆ ಒಂದು ಒಂಟಿ, ಅದ್ರಾಗ ಒಂದು ಜೊತೆ ಒಂದು ಒಂಟಿ ಕೊಟ್ಟಿದ್ದೀವಿ.
ಹಾಂ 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 ಹಾಂ
ಇನ್ನು ಮೂರು ಜೊತೆ ಒಂದು ಒಂಟಿ ಉಳ್ದೈತೆ, ಇನ್ನು ನಾಲ್ಕು ಜೊತೆ ಒಂದು ಒಂಟಿ ಉಳ್ದೈತೆ ಅಣ್ಣ.
ನಾಲ್ಕು ಜೊತೆ ಒಂಟಿ ಉಳಿದಿದೆಯಾ?
ಹಾಂ
ಯಾವ್ದು ಇನ್ನೂ ಯಾವುದಿದೆ ಸರ್?
ಅಣ್ಣ ಇನ್ನು ಆ ಕಡೆದೈತೆ, ಹಿಂದೆಗಡೆ ಇರೋದು ಒಂದೊಂದು ಕರ ಐತೆ
ತೋರ್ಸ್ ಬನ್ನಿ ತೋರ್ಸ್ ಬನ್ನಿ ತೋರ್ಸ್ ಬನ್ನಿ.
ನೋಡಿ. ಇವು ನಮ್ಮವೇನೆ
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್. ಇವು ನಾಲ್ಕು ಲಕ್ಷ ಹೇಳ್ತಾ ಇದ್ದೀನಿ.
ಇದು ನಾಲ್ಕು ಲಕ್ಷ.
ಹಾಂ ಇದೊಂದು ಅಲ್ಲ ಆಗೈತೆ, ಇದು ಇನ್ನೂ ಅಲ್ಲ ಆಗಿಲ್ಲ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಒಂದಕ್ಕಾಗೈತೆ, ಒಂದಕ್ಕಾಗಿಲ್ವಾ?
ಇದು ಆಗೈತೆ, ಅದು ಇನ್ನೂ ಆಗಿಲ್ಲ.
ಹಾಂ, ಇದಕ್ಕೆ ಒಟ್ಟು ನಾಲ್ಕು ಲಕ್ಷ ಹೇಳ್ತಾ ಇದ್ದಾರೆ.
ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ.
ಇದಕ್ಕೂ ಸೇವ್ ಸೇಮ್ ಮೇವೆ ಮೇವನಾ?
ಹಾಂ ಎಲ್ಲ ಮೇ ಸೇಮ್ ಮೇವೆ ಸರ್.
ಓಕೆ, ಇದಕ್ಕೆ ಉಳುಮೆ ಸ್ಟಾರ್ಟ್ ಮಾಡಿದ್ದೀರಾ?
ಇದಕ್ಕೂ ಹಾಲು ಕೊಡ್ ಹಾಲು ಕೊಡ್ತೀವಿ.
ಉಳುಮೆ ಸ್ಟಾರ್ಟ್ ಮಾಡಿದ್ದೀರಾ ಇದಕ್ಕೆ?
ಉಳುಮೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್. ಈಗ ಈ ಜಾತ್ರೆ ಮುಗಿದ್ಮೇಲೆ ಸ್ಟಾರ್ಟ್ ಮಾಡಬೇಕು. ಈ ಸಲ ಮುಂಗಾರಿಗೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ, ಅಂದರೆ ಈಗ ಈಗ ಸದ್ಯಕ್ಕೆ ಕೊಡುವಂಥವು ಇವು ಮೂರು ಜೊತೆ, ಒಂದು ಒಂಟೆ ಒಂದು ಒಂಟಿ.
ಹಾಂ ಹಾಂ ಮೂರು ಜೊತೆ, ಒಂದು ಕರನು ಐತೆ, ಒಂದು ಒಂಟಿ. ಹಾಂ ಇದು ಐತೆ ಸರ್ ಇಲ್ಲಿ.
ತೋರಿಸಿ ಸರ್ ಅದನ್ನು.
ಏಯ್
ಏನಾದ್ರು ಕೂಟ ನೋಡ್ತಾ ಇದ್ದೀರಾ?
ಸರ್ ಕೂಟ ಹುಡುಕ್ತಾ ಇದ್ದೀವಿ.
ಹಾಂ
ಇದಕ್ಕಿನ್ನ ವಯಸ್ಸು ಭಾರಿ ಚಿಕ್ಕದು, ಅದರಿಂದ ನಾವೇ ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ ಆಮೇಲೆ ಹಾಕೋಣ ಅಂತ ಸುಮ್ಮನಿದ್ದೀವಿ ಸರ್.
ಹಾಂ ಎಷ್ಟು ತಿಂಗಳು ಸರ್ ಇದಕ್ಕೆ?
ಇವಾಗ ಕರೆಕ್ಟಾಗಿ ಏಳುವರೆ ತಿಂಗಳು, ಏಳುವರೆ ತಿಂಗಳು ಕರ ಸರ್.
ಏಳುವರೆ ತಿಂಗಳು. ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇದೇನು ಕೊಡಲ್ಲ, ಇದು ಮನೆಗೆ ಮಡಿಕೊಬೇಕು ಅಂತ ಇದ್ದೀವಿ, ಕೊಡಲ್ಲ.
ಹಾಂ, ಹೌದಾ? ಓಕೆ.
ಇದಕ್ಕೆ ಕೂಟ ಹುಡುಕ್ತಾ ಇದ್ದೀವಿ.
ಹಾಂ,
ಅದನ್ನ ನಾವು ಇನ್ನೊಂದು ಸ್ವಲ್ಪ ವಯಸ್ಸು ಚಿಕ್ಕದಲ್ವಾ, ಇನ್ನೊಂದು ಸ್ವಲ್ಪ ಬೆಳೀತಾ ಇರಲಿ ಆಮೇಲೆ ಹಾಕೋಣ ಅಂತ ಸುಮ್ಮನಿದ್ದೀವಿ.
ಹ್ಞೂ, Okay sir, thank you.
Okay, thank you sir.
ಇರು ಇರು ಒಂದು ನಿಮಿಷ.
ಹಗ್ಗ ಇದ್ರೆ ಈ ಕ- ಇಲ್ಲೇ ಬರ್ತೀರಲ್ವಾ?
ನಮಸ್ಕಾರ ಸರ್.
ತಮ್ಮ ಹೆಸರು?
ಸಿ ಕೆ ಚೆನ್ನಂಕಯ್ಯ ಅಂತ, ರಾಮನಗರದ ಕುರ್ಬಳ್ಳಿ, ಪೇಟೆ ಕುರ್ಬಳ್ಳಿ ಅಂತ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ? ಓಕೆ, ಈ ಒಂದು ಅಯ್ಯನಗುಡಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್?
ನಾವು ಐದು ಜೊತೆ ತಗೊಬಂದಿದ್ದೀವಿ.
ಐದು ಜೊತೆ ತಗೊಂಡ್ ಬಂದಿದ್ದೀರಾ? ಏನ್ ಅನಿಸ್ತಾ ಇದೆ ಜಾತ್ರೆ ಬಗ್ಗೆ? ಏನ್ ಅನಿಸ್ತಾ ಇದೆ ನಿಮ್ಗೆ?
ಭಾರಿ ಸಂತೋಷ ಆಯ್ತಾ ಅದು.
ಭಾರಿ ಸಂತೋಷ. ಎಷ್ಟು ವರ್ಷ ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಈ ಒಂದು ಜಾತ್ರೆಗೆ?
ನಾವು ನಮ್ಮ ತಂದೆ ಕಾಲದಿಂದನೂ ಬರ್ತಾ ಇದ್ದೀವಿ.
ಈಗ ಏನಾದ್ರು ವ್ಯಾಪಾರ ಏನಾದ್ರು ಮಾಡಿದ್ದೀರಲ್ಲ ಮಾಡ್ಬೇಕು?
ವ್ಯಾಪಾರ ಇವು ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದೀವಿ. ಕಾಳೆನಹಳ್ಳಿ ಪ್ರಭಣ್ಣರು ಅಂತ ಅವ್ರ ತಾವಿಂದ ತಗೊಬಂದಿದ್ದೀವಿ ನಾವು.
ಹಾ, ಅವ್ರ ಹತ್ರ ನೀವು ತಗೊಂಡ್ ಬಂದ್ರಾ? ಓಕೆ, ಏನ್ ಅನಿಸ್ತಾ ಇದೆ ನಿಮ್ಗೆ ಎತ್ಗಳು?
ಎತ್ಗಳು ನಮಗೆ ಚೆನ್ನಾಗಿ ಕಾಣಿಸ್ತಾವೆ ಸರ್.
ಇಲ್ಲಿ ಮಾರಾಟ ಮಾಡ್ತೀರಾ ಇಲ್ಲ?
ಮಾರಾಟ ಮಾಡ್ತೀವಿ, ಸರಿಯಾಗಿ ಬಂದ್ರು ಮಾರಾಟ ಮಾಡ್ತೀವಿ, ಇದ್ರ ಮನೆಗೆ ಹೊಡ್ಕೊಂಡು ಹೋಯ್ತೀವಿ.
ಓಕೆ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲಾಗಿದೆ,
ಎರಡಲ್ಲಾಗಿದೆ. ಏನ್ ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ನಾಲ್ಕೂವರೆ ಲಕ್ಷ ಆಗಿದೆ ಸರ್.
ನಾಲ್ಕೂವರೆ ಲಕ್ಷ. ನಿಮ್ಗೆ ನಾಲ್ಕೂವರೆ.
ಹಾ,
ನೀವು ಎಷ್ಟು ಕೊಡೋಕೆ ಪ್ಲಾನ್ ಹಾಕಿದ್ರ?
ಏನು ಒಂದು ಹಿಂದೆ ಮುಂದೆ ಕೊಡ್ತಾ ಇರೋದೆ.
ಹೆಚ್ಚು ಕಡಿಮೆ. ಹಾ, ಒಟ್ನಲ್ಲಿ ನಿಮ್ಗೆ ಪ್ರೀತಿಯಿಂದ ಬಂದ್ರೆ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ಕೊಟ್ಬಿಡ್ತೀವಿ.
ಹಾ, ಬರ್ ಕೊಟ್ಬಿಡ್ತೀವಿ
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ ಸರ್ ನೀವು ಮನೇಲಿ?
ಸರ್. ನಾವಿವಾಗ ಉಳ್ಳಿ ಹಾಕ್ತೀವಿ, ಮುಸ್ಕಿನ ಜೋಳ ಹಾಕ್ತೀವಿ, ಕಡಲೆ ಒಟ್ಟು, ಇದಕ್ಕೆ ಆಮೇಲೆ ಹೊರ ಚಕ್ಕೆ ಬೂಸ, ರವೆ ಬೂಸ, ಹಾಲು, ಗಂಜಿ ಇಷ್ಟು ಕೊಡ್ತೀವಿ ಸರ್.
ಹಾ ಹಾ ಓಕೆ ಓಕೆ ಹಾ ಹಾ ಎಷ್ಟು ಕೊಡ್ತಾ ಇದ್ರ ಇದಕ್ಕೀಗ? ನಾಲ್ಕೂವರೆ ಹೇಳ್ತಿದ್ರಾ? ಈಗ ಪಕ್ಕದಲ್ಲಿರೋದು ಏನಾಗಿದೆ ಸರ್ ಅದು? ಏನು
ಸರ್ ಅದು ನಮ್ಮ ಫ್ರೆಂಡ್ಸ್ದು, ಅವು ಅಷ್ಟೇ ಆಗವೆ.
ಅವು ನಾಲ್ಕೂವರೆ ಹೇಳ್ತಿದ್ದೀರಾ ಸರ್? ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಒಂಬತ್ತು ಒಂಬತ್ತು ಎಂಟು ಜೀರೋ ಒಂಬತ್ತು ಎರಡು ಐದು ಒಂಬತ್ತು ಜೀರೋ ಒಂಬತ್ತು.
Thank you sir.
Hello, ಬರ್ಲೇ ಇಲ್ಲ ಮತ್ತೆ ಇಲ್ಲಿಗೆ?
Sir ನಮಸ್ಕಾರ,
ನಮಸ್ಕಾರ, ಶಿವನಂಜಯ.
ತಮ್ಮ ಹೆಸರು? ಶಿವನಂಜಯ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬನ್ನಿಗಿರಿ, ಬಿಡದಿ ಹೋಬಳಿ.
ಬಣ್ಣಿಗೆರೆ, ಬಿಡದಿ ಹೋಬಳಿ.
ಹಾ,
ಈ ಒಂದು ಜಾತ್ರೆ ಏನ್ ಅನ್ಸ್ತಾ ಇದೆ ನಿಮ್ಗೆ? ಅಯ್ಯನಗುಡಿ ಜಾತ್ರೆ
ಐನಗುಡಿ ಜಾತ್ರೆ ಚೆನ್ನಾಗಿ ಸೊಗಸಾಗದೆ ಈ ಸಾರಿ.
ಈ ಸರಿ ಸಕ್ಸಾಗಿದೆ ಅಂದ್ರೆ ಎಲ್ಲ ಫೆಸಿಲಿಟೀಸ್ ಒದಗಿಸಿದಾರಾ?
ಹಾ, ಎಲ್ಲ ಎಲ್ಲ ನೀರು ಎಲ್ಲ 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 ಬದುಕ್ಸವ್ರೆ,
ಎಲ್ಲ ನೀರು ನೆರಳು ಎಲ್ಲ. ಅದ್ ಬಿಟ್ರೆ ವ್ಯಾಪಾರಕ್ಕೆ ಎಲ್ಲ ಬರ್ತಾ ಇದಾರಾ?
ಎಲ್ಲ ಬತ್ತಾವ್ರೆ.
ಹೊರಗಡೆ ಬಂದು ಕೇಳ್ತಾ ಇದಾರಾ?
ಈಗ ಶುರು, ಈಗ ಶುರು ಬತ್ತಾವ್ರೆ.
ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಈಗ ನಿಮ್ಮ ಒಂದು?
ಐದೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಐದೂವರೆ. ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಅದು ಎರಡೆರಡಲ್ಲು.
ಎರಡೆರಡಲ್ಲ.
ಹಾ, ಏನು ಬೂಸ ಹಾಕ್ತಿವಿ, ಹಾಲು ಇಡ್ತೀವಿ, ಬೆಣ್ಣೆ ಕೊಡ್ತೀವಿ.
ಮನೆಯಲ್ಲಿ ಮೇವು ಏನೇನು ಹಾಕ್ತಾ ಇದ್ದೀರಾ? ಹಾ ಹಾ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ.
ಹಾ, ಅಷ್ಟೇ, ಇನ್ನೇನಿಲ್ಲ.
ಉಳುಮೆ ಸ್ಟಾರ್ಟ್ ಮಾಡಿದ್ದೀರಾ?
ಉಳುಮೆ ಹೋಯ್ತವೆ, ಹೋಯ್ತವೆ, ಚೆನ್ನಾಗಿ ಮಾಡ್ತವೆ.
ಹೋಯ್ತವಾ? ಚೆನ್ನಾಗಿ ಮಾಡಿಸ್ತೀರಾ? ನಂಬರ್ ಹೇಳ್ತೀರಾ?
ಹಾ, ನಮ್ಮ ಫೋನ್ ನಂಬರಾ? ನಮ್ಮ ಹುಡುಗನ ಕರಿಬೇಕಾದ್ರೆ ನಾನು ಸರಿಯಾಗಿ ಬೈಲಿ ಯಾವುದು ಹೊಸ ಫೋನು. ಹಾ, ಹೇಳ ಕೇಳ ಹೇಳ.
ಸರಿ, Okay sir, thank you. ನಮ್ಮದು ಯೂಟ್ಯೂಬ್ ಕರ್ನಾಟಕ ಕವ್ ಅಂತಿದೆ.
ನಮ್ದು ಜಾತ್ರೆ ಮಾಡಿದ್ರು ಅವರೇ ಕೊಡ್ತಿದ್ರು ಪ್ರಭಾಕರ್ ಸರ್ ನೀವು ಅಲ್ವಾ ಅಂತ.
ಸರ್ ನಮಸ್ಕಾರ,
ನಮಸ್ಕಾರ ದೇವರು.
ತಮ್ಮ ಹೆಸರು?
ನಮ್ಮ ಹೆಸರು ವನಗಂಗಯ್ಯ ಅಂತ.
ಒಂದ್ಲಿಗೆ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ವಿರುಪ್ಸಂದ್ರದಿಂದ ಬರ್ತಾ ಇದ್ದೀವಿ.
ವಿರೂಪಾಕ್ಷಿಪುರನಾ?
ವಿರು ವಿರುಪ್ಸಂದ್ರ, ರಾಮನಗರ ತಾಲೂಕು, ಕೂಟ್ಕಲ್ ಹೋಬಳಿ, ವಿರುಪ್ಸಂದ್ರ.
ಓಕೆ ಓಕೆ. ಹಾಂ, ಕೊಟ್ಕಲ್ಲು. Okay okay.
ಹ್ಞೂ ಸ್ವಾಮಿ, ನಾವು ಇವಾಗ ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಿದ್ರ ಸರ್ ಈಗ ನಿಮ್ಮ ಒಂದು ಕೈಲಿ? ಏನಲ್ಲಾಗಿದೆ?
ಅಲ್ಲಾಗಿಲ್ಲ, ಅಲ್ಲಿ ಆರು ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಅಲ್ಲಾಗಿಲ್ಲ. ಹಾಲಲ್ಲು ಆರೂವರೆ ಲಕ್ಷ ಹೇಳ್ತಿದ್ರ. ಉಳುಮೆ ಸ್ಟಾರ್ಟ್ ಮಾಡಿದ್ದೀರಾ?
ಏನು ಸ್ವಾಮಿ?
ಉಳುಮೆ ಉಳುಮೆ ಸ್ಟಾರ್ಟ್ ಮಾಡಿದ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಏನೂ ಮಾಡಿಲ್ಲ.
ಉಳ್ಮ ಇಲ್ಲ ಇಲ್ಲ, ಊಡ ಇನ್ನೂ ಊಡ ಇಲ್ಲ, ಏನು ಮಾಡಿಲ್ಲ, ಕಟ್ಟಿಲ್ಲ.
ಚಿಕ್ಕದಾಗಿ ಗಾಡಿನೂ ಕಟ್ಟಿಲ್ಲ.
ಚಿಕ್ಕ ಗಾಡಿ ಕಟ್ಟಿದ್ದೀವಿ.
ಚಿಕ್ಕ ಗಾಡಿ ಕಟ್ಟಿದ್ದೀರಾ?
ಹಾಂ, ಚಿಕ್ಕ ಗಾಡಿ ಪರವಾಗಿಲ್ಲ, ಚೆನ್ನಾಗಿ ಹೋಯ್ತಾರೆ.
ಪರವಾಗಿಲ್ವಾ? ಓಕೆ. ಒಂದೇ ಹಣಕ್ಕೆ ಇದೆಯಾ?
ಹಾಂ, ಹೊಂದಾಣಿಕೆ ಇದೆ.
ಏನೇನು ಮೇವು ಹಾಕ್ತಿದ್ದೀರಾ?
ನೀವು ತಿಂಡಿ ಸ್ವಾಮಿ, ತಿಂಡಿ ಏನು ಭಾಳ ಹಾಕ್ತಾಯಿದ್ದೀವಿ ಸ್ವಾಮಿ.
ಹಾಂ ಹಾಂ
ಮುಸ್ಲಿಂ ಜೋಳದ ಶೀಟು, ಆಮೇಲೆ ಬೂಸ, ಆಮೇಲೆ ಹಾಲು ಹಾಲು ಗಂಜಿ, ಬೆಣ್ಣೆ ಇವೆಲ್ಲ ಹಾಕ್ತಾಯಿದ್ದೀವಿ, ಎಲ್ಲ ಹಾಕ್ತಾಯಿದ್ದೀವಿ.
ಹಾಂ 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 ಎಲ್ಲ ಹಾಕ್ತಾ ಇದ್ದೀರಾ. ಈಗ ಏನಾದ್ರು ಬಂದು ಕೇಳಿದಾರ ನಿಮ್ಮನ್ನ?
ನಮ್ಮನ್ನ ಇಲ್ಲಿ ಕೇಳ್ತಾರೆ ಹೋಯ್ತಾವ್ರೆ ಸ್ವಾಮಿ, ಇನ್ನೂ ಯಾರು ಕುಂತಿಲ್ಲ.
ಫೈನಲ್ ಅಂದ್ರೆ ಎಷ್ಟು ಹೇಳ್ತಿದ್ರ?
ಫೈನಲು ಅಂದರೆ ನಾವು ಆರೂವರೆ ಲಕ್ಷ ಹೇಳ್ತೀವಿ, ಆರು ಲಕ್ಷ ಕಮ್ಮಿ ಅಂತೂ ಕೊಡಲ್ಲ, ಅಂತೂ ಕೊಡಲ್ಲ.
ಆರು ಲಕ್ಷ ಕಮ್ಮಿ ಅಂತೂ ಕೊಡೋದಿಲ್ಲ. ನಂಬರ್ ಹೇಳ್ತೀರಾ ಸರ್ ತಮ್ಮದು?
ಹಾಂ, ಹೇಳ್ತೀವಿ ಸ್ವಾಮಿ. ಒಂಬತ್ತು ಐದು ಮೂರು ಐದು ಆರು ಸೊನ್ನೆ ಮೂರು ಸೊನ್ನೆ ಮೂರು ಏಳು.
Okay sir, thank you.
ಆಯ್ತು ಸ್ವಾಮಿ. ಹಂಗೆ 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 ಅವ್ನು ನಿಧಾನ.
ಹ್ಞೂ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಮಹಾದೇವ್ ಅಂತ,
ಮಾದೇವರು ಎಲ್ಲಿಂದ ಬರ್ತಾ ಇದ್ದೀರಾ
ರಾಮನಗರ ತಾಲೂಕು, ರಾಮನಗರ ಡಿಸ್ಟಿಕ್ಕು, ದೊಡ್ಡವಂಗವಾಡಿ ಗ್ರಾಮ.
ಸರ್? ಈಗ ನೀವು ಕೈಲಿ ಇಟ್ಕೊಂಡಿದ್ದಾರಲ್ಲ, ಏನೆಲ್ಲ ಆಗಿದೆ ಸರ್?
ಸರ್ ಎರಡೆರಡಲ್ಲಾಗಿದೆ.
ಎರಡು ಎರಡಲ್ಲಾಗಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಹೌದು ಸರ್, ಮೂರುವರೆ ಲಕ್ಷ ಹೇಳ್ತಾ ಇದ್ದೀವಿ.
ಫೈನಲ್ ಅಂದ್ರೆ
ಫೈನಲ್ ಹಿಂದೆ ಮುಂದೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಓಕೆ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್. ದಿನ ಬೆಳಿಗ್ಗೆ ಒಂದು ಲೀಟ್ರ್ ಹಾಲು ಒಯ್ತೀವಿ, ಒಂದೊಂದಕ್ಕೆ ಒಂದೊಂದು ಲೀಟ್ರ್ ಹಾಲು ಹೋಗ್ತೀವಿ.
ಹಾಂ ಹಾಂ
ಸೊ ಆಮೇಲೆ ಹುಳ್ಳಿಕಾಳು ಕೊಡ್ತೀವಿ, ರವೆ ಬೂಸ, ಮುಸ್ಕಿನ ಜೋಳ ಕೊಡ್ತೀವಿ, ಕೈ ತಿಂಡಿ ಕೊಡ್ತೀವಿ ಸರ್.
ಓಕೆ. ಹಾಂ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, nine double six three six four double five seven two.
Okay sir, thank you.
Okay.
ಗಾಡಿ ಗಾಡಿ ಎತ್ತು.